ಸಾರ್ವಜನಿಕ ಎಚ್ಚರಿಕೆ: ಇದು ಒಂದು ರೀತಿಯಲ್ಲಿ ಎಕ್ಸ್ಪೆರಿಮೆಂಟ್ ಹಾಗೂ ಸಾರ್ವಜನಿಕರ ಸುದ್ದಿಗಾಗಿ ಮಾತ್ರ. ಯಾವುದೇ ಮಿಸ್ಯೂಸ್ ಮಾಡುವುದು ಇದಕ್ಕೆ ಸಂಬಂಧಪಡುವುದಿಲ್ಲ. ಇದಕ್ಕೆ ಕ್ರೈಮ್ ಅನ್ನಿಸುತ್ತದೆ. ಈಗ ಎಚ್ಚರಿಕೆ ಏನೆಂದರೆ, ಇದು ವಿಡಿಯೋ ಸಾರ್ವಜನಿಕ ಜಾಗೃತಿ ಮತ್ತು ವಿಧಾನಗಳನ್ನು ಕಾನೂನು ಬಾಹಿರವಾಗಿ ಬಳಸಬೇಡಿ ಎಂದು ಹೇಳಲಾಗುತ್ತದೆ ಹೊರತು ಇದನ್ನು ಯಾವುದೇ ಪ್ರೋತ್ಸಾಹ ಮಾಡುವುದಿಲ್ಲ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಇವತ್ತಿನ ಒಂದು ವಿಶೇಷ ಸಂಚಿಕೆಯಲ್ಲಿ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಏನಪ್ಪ ಅಂದರೆ, ನಿಮ್ಮ ಅಕೌಂಟ್ಗೆ ಕನ್ನ ಬೀಳ್ಬೋದು, ನಿಮ್ಮ ವೈಯಕ್ತಿಕ ವರ್ಚಸ್ಸು, ರೇಷನ್ ಕಾರ್ಡ್ ಇರ್ಬೋದು. ರೇಷನ್ ಕಾರ್ಡಲ್ಲಿ ನಿಮಗೆ ಇದು ಏನೋ ರೇಷನ್ ಇಲ್ಲ ಅಂತ ಸಿಗದೇ ಇರ್ಬೋದು. ಈ ಥರ ಎಲ್ಲ ಅಕೌಂಟ್ಗೆ ವೈಯಕ್ತಿಕವಾದಂಥ ಖಾಸಗಿ ಕನ್ನ ಬೀಳೋ ಸಾಧ್ಯತೆ ಜಾಸ್ತಿ, ಅಂದರೆ ಮೋಸ ಆಗೋ ಸಾಧ್ಯತೆ ಇದೆ. ಇದು ಹೇಗೆ ಮೋಸ ಆಗುತ್ತೆ ಅನ್ನೋದು ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ನಾನು ಮುಂದುವರಿಸ್ತಾ ಇದ್ದೀನಿ. ನನ್ನ ಹೆಸರು ಎಸ್.ವಿ. ಜಗದೀಶ್ ಅಂತ ಹೇಳ್ತಾ ಇದ್ದೀನಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನನ್ನ ಹೆಸರು ಎಸ್.ವಿ. ಜಗದೀಶ್. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ನೋಡಿ ಅಂತ ಹೇಳಿ ವಿಡಿಯೋ ನಾನು ಮುಂದುವರಿಸ್ತಾ ಇದ್ದೀನಿ. ವೀಕ್ಷಕರೇ, ಇವತ್ತು ಬಹಳ ಅತ್ಯಾಧುನಿಕವಾಗಿ ನಮ್ಮ ದೇಶ, ನಮ್ಮ ರಾಜ್ಯ, ಅದರಲ್ಲೂ ನಮ್ಮ ಬೆಂಗಳೂರು, ಇತರ ಕಡೆ ಎಲ್ಲ ಕಡೆ ಎಷ್ಟು ಮುಂದುವರೆದಿದೆ ಅಂತಂದರೆ, ನಿಮ್ಮ ಒಂದು ಎಲ್ಲ ಥರ ಫೋಟೋ, ಇವನ್ನು ಈ ಏನಂತ ಈ ವಿಡಿಯೋ ಫೇಕ್ ವಿಡಿಯೋಗಳು ಅಂತ ಹೇಳ್ತಾರಲ್ಲ, ಈ ಫೇಕ್ ವಿಡಿಯೋ ಅಂತಂದರೆ ಡೀಪ್ ವಿಡಿಯೋ ಅಂತ, ಡೀಪ್ ಫೇಕ್ ವಿಡಿಯೋ ಅಂತ ಹೇಳ್ತಾರಂತೆ ಅದಕ್ಕೆ. ಅದನ್ನು ನಿಮ್ಮ ಕತ್ತು ಬಳಸಿ ನಿಮ್ಮ ಬೇರೆ ಎಲ್ಲ ನೀವು ಯಾರ್ದೋ ಜೊತೆ ಇದ್ದಂಗೆ, ಇನ್ಯಾರ ಜೊತೆ ಇದ್ದು ಹೋದಂಗೆ, ಅಥವಾ ಇನ್ಯಾರ ಜೊತೆನೋ ನೀವು ತಬ್ಕೊಂಡಂಗೆ, ಈ ಥರ ಎಲ್ಲ ಒಂದು ಪರಿಸ್ಥಿತಿಯನ್ನು ನಾವು ನೋಡಿದ್ದೀವಿ. ಈಗ ಅದಷ್ಟೇ ಅಲ್ಲ, ಇನ್ನು ಅದಕ್ಕೆ ಒಂದು ಹೆಜ್ಜೆ ಮುಂದೆ ಆಗಿ ಏನಪ್ಪ ಆಗ್ತಾ ಇದೆ ಅಂದರೆ, ನಿಮ್ಮ ಮೊಬೈಲ್ ಫೋನ್ ಓಪನ್ ಮಾಡಬೇಕು ಅಂತಂದರೆ ನೀವು ಸ್ಕ್ರೀನ್ ಲಾಕ್ ಹಾಕೊಂಡಿರ್ತೀರ, ಇನ್ನೊಬ್ಬರು ಫೇಸ್ ಲಾಕ್ ಹಾಕೊಂಡಿರ್ತೀರ, ಇನ್ನೊಬ್ಬರು ತಮ್ಮ ಇಂಪ್ರೆಷನ್ ಹಾಕೊಂಡಿರ್ತೀರ. ಈ ತಮ್ಮ ಇಂಪ್ರೆಷನ್ ಸಂಬಂಧಪಟ್ಟಂತೆ ವಿಚಾರ ಹೇಳಬೇಕಾದ್ರೆ, ಈ ಸ್ಕ್ರೀನ್ ಲಾಕ್ ಮಾಡಬೇಕು ಅಂತಂದ್ರೂ ನಿಮಗೆ ಅದು ಕೆಲವೊಂದು ಒಳ್ಳೊಳ್ಳೆ ಫೋನ್ಗಳಲ್ಲಿ ಯಾವುದೇ ಕಾರಣಕ್ಕೂ ತಮ್ಮ ಇಂಪ್ರೆಷನ್ ಆಗಲಿ, ಅದು ಸ್ಕ್ರೀನ್ ಲಾಕಿಗೆ ಯಾರೇ ನಿಮ್ಗೆ ಗೊತ್ತಿರೋದು ಹೋಗಿ ಹೇಳಿದ್ರೆ ಮಾತ್ರ ಉಂಟು, ಇಲ್ಲಿ ಹೇಳಿದರೆ ನಿಮಗೆ ಅದು ಬೇರೆಯವ್ರಿಗೆ ವಿಷಯ ಗೊತ್ತಾಗೋದೇ ಇಲ್ಲ. ಅಂಥದ್ರಲ್ಲಿ ನಿಮ್ಮ ತಮ್ಮ ಇಂಪ್ರೆಷನ್ ಡೂಪ್ಲಿಕೇಟ್ ಮಾಡಿ ಈ ಥರ ಒಂದು ತಯಾರು ಮಾಡಿಕೊಡ್ತಾ ಇದ್ದಾರೆ ಅಂದರೆ ನಿಜಕ್ಕೂ ಒಂದು ರೀತಿಯ ಒಂದು ರೋಚಕ, ರೋಮಾಂಚನಕಾರಿ ಮತ್ತು ಅಸಹ್ಯಕರವಾದಂಥ ಒಂದು ಪದ್ಧತಿ. ಮತ್ತು ಇದು ದುರಾದೃಷ್ಟಕರ, ನಮ್ಮ ಈ ರೀತಿಯ ಒಂದು ದುರದೃಷ್ಟಕರವಾದಿ ನಾವು ಮಾತಾಡ್ತಾ ಹೇಳ್ತಾ, ನಾವು ಹಿಂದೆ ಒಂದು ಆಸ್ತಿಯನ್ನು ಬರೆಸ್ಕೊಳ್ಬೇಕಾದ್ರೆ ಯಾರೇ ಆದ್ರೂ ಈ ಪಾರ್ಟಿ ಯಾವುದೋ ಒಂದು ಪಾರ್ಟಿ ಸತ್ತೋದಾಗ ತಮ್ಮ ಇಂಪ್ರೆಷನ್ ಹಾಕೊಳ್ತಾ ಇದ್ರು.
ನಾವು ಹಿಂದೆ ನಾವು ಈ ಥರ ಒಂದು ಇದ್ದಾಗ ಬೇರೆಯವರು ತಮ್ಮ ಇಂಪ್ರೆಷನ್ ಹಾಕೊಳ್ಳೋದು ನೋಡ್ತಾ ಇದ್ರು ಅಂತ ಎಂಬುದಾಗಿ ಮಾಹಿತಿ.
ಸತ್ತೋಗ್ಬಿಟ್ಟು ಆಸ್ತಿ ಮುಂದೆ ಖಾಲಿ ಪೇಪರ್ಗೆ. ಈ ಥರ ಒಂದು ವ್ಯವಸ್ಥೆ ನಡೀತಿತ್ತು. ಈಗ ಆ ಥರ ಬೇಕಾಗಿಲ್ಲ. ನಿಮ್ಮ ತಮ್ಮ ಇಂಪ್ರೆಷನ್ನು ಇಟ್ಕೊಂಡು ನಿಮಗೇನೆ ಇವತ್ತೊಂದು ದಿವಸ ಮೋಸ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
ನಾನು ಎಷ್ಟೋ ಹಿಂದೆ ಎಲ್ಲ ತಮ್ಮ ಇಂಪ್ರೆಷನ್ ಹಾಕಿಸ್ಕೊಂಡು ಆಸ್ತಿ ನಂದು ಅಂತ ಹೇಳಿ ಕೋರ್ಟ್ಗಳಲ್ಲಿ ಕೇಸ್ ಹಾಕಿ ಏನೇನೋ ಮಾಡಿದ್ದಾರೆ. ಅನಂತರ ಕೆಲವೊಂದು ಇಲ್ಲ, ಇದು ತಮ್ಮ ಇಂಪ್ರೆಷನ್ ಸುಳ್ಳು ಅಂದ್ಬಿಟ್ಟು ಸರ್ಟಿಫಿಕೇಟ್ ಕೊಟ್ಟು ಇವೆಲ್ಲ ಈಗಲೂ ನಡೀತದೆ, ಇನ್ನು ಮುಂದೆನೂ ನಡೆಯೋ ಚಾನ್ಸಸ್ ಜಾಸ್ತಿ ಇದೆ. ಈ ರೀತಿಯ ಒಂದು ಅವ್ಯವಹಾರ ಜಾಸ್ತಿ ಆಗಿರ್ತಿರುವಾಗ ಈ ಥರ ಒಂದು ಪ್ರಕರಣ ಬೆಳಕಿಗೆ ಬರ್ತಾ ಇರೋದು ನೋಡಿದ್ರೆ, ಓ, ಇದು ನಮ್ಮ ಮಾಧ್ಯಮಗಳು ಕಣ್ಣು ಮುಚ್ಕೊಂಡು ಕೂತಿದ್ದೀಯಾ? ಕರ್ನಾಟಕದಲ್ಲಿ ಯಾವುದೋ ಒಂದು ಒಂದೇ ಒಂದು ಮಾಧ್ಯಮ, ಖಾಸಗಿ ಚಾನೆಲ್ಲು, ಅದರಲ್ಲೂ ಈ ಮಾಧ್ಯಮಗಳು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಮಾಡಿದೆ ಅಂತಂದರೆ, ನಾನು ಭಾಳ ವರ್ಷಗಳಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ. ಈಗ ಭಾಳ ವರ್ಷಗಳಿಂದ ಅಂದರೆ ಮೊದಲೇ ಯಾವುದೋ ಒಂದು ಬಂತು, ಅದು ನೋಡಿದಾಗಲೇ ಓ, ಇದು ಇದೇ ಉಂಗುರ, ಇದೇ ಕೈ, ಇದೇ ಬೆಟ್ಟು, ಈ ಥರ ಒಂದು ತನಿಖಾ ವರದಿಗಳು ಮಾಡಿದಾಗ ನಿಜಕ್ಕೂ ಈ ಥರ ಒಂದು ಜರ್ನಲಿಸಮ್ ಇದೆಯಾ ಅಂತ ಒಂದು ನಮಗೆ ಒಂದು ನಾವು ಅಷ್ಟು ಜರ್ನಲಿಸಮ್ ಕೆಲಸ ಮಾಡಿನೇ ನಮಗೆ ಅನ್ನಿಸ್ತಾ ಇತ್ತು. ಈ ಥರ ಒಂದು ಈ ಥರ ಕೈ ಮ್ಯಾಚೆ ಮಾಡುವಾಗ ನೋಡಿ, ಈ ಥರ ಹೆಬ್ಬೆರಳು ಕಾಣ್ತಾ ಇದೆ, ಅಥವಾ ಇದು ಇದಕ್ಕೆ ಹೆಬ್ಬೆರಳಿದೆ, ಹೆಬ್ಬೆರಳು ಈ ಥರ ಗೆರೆ ಕಾಣ್ತಾ ಇದೆ, ಅಥವಾ ಈ ಥರ ಉಂಗುರ ಇದೆ, ಇದೇ ಒಂದು ಬೆಟ್ಟಿದೆ, ಈ ಥರ ಒಂದು ವಾದ ಏನಿದೆ, ನಿಜಕ್ಕೂ ಕೋರ್ಟ್ನಲ್ಲಿಗೆ ಜಡ್ಜ್ಗಳು ಕೂಡ ಆಶ್ಚರ್ಯ ಆಗ್ಬಿಡ್ತಾರೆ. ಕುಕೃತ್ಯ ಏನಿದೆ, ನಡೆದಂಥ ಕುಕೃತ್ಯಗಳು, ಹಿಂದೆ ನಡೆದಂಥ ಕುಕೃತ್ಯಗಳು ಬುಡಮೇಲು ಮಾಡಿ ಅವರಿಗೆ ಜೈಲ್ಗೆ ಹೋಗಿ ಮಾಡಿದ್ದಾರೆ ಅಂತಂದರೆ, ಇದಕ್ಕೂ ನಿಜಕ್ಕೂ ಕೂಡ ಒಂದು ರೀತಿಯ ಪತ್ರಿಕಾಮಾಧ್ಯಮದ ಒಂದು ಬೆಳವಣಿಗೆಗೆ ಎಷ್ಟು ರೀತಿಯಲ್ಲಿ ಯಾವ ರೀತಿ ಜರ್ನಲಿಸಮ್ ಸತ್ಯಾಸತ್ಯತೆ ಎತ್ತಿ ಹಿಡಿತಾ ಇದೆ ಅಂತ ನಾವು ಇಲ್ಲಿ ನೋಡ್ಬೋದು. ಅದಷ್ಟೇ ಅಲ್ಲ, ತಮ್ಮ ಇಂಪ್ರೆಷನ್ ಹೇಗಪ್ಪ ಮಾಡ್ತಾರೆ ಅಂತ ಅದು ಒಂದು ಸುದ್ದಿ, ಭಾಳಷ್ಟು ಸುದ್ದಿ, ಎಲ್ಲರಿಗೂ ಕುತೂಹಲ, ಏನೇನು ಬೇಕು, ಏನು ಜರ್ನಲಿಸಮ್ ತಮ್ಮ ಹೆಂಗೆ ತಗೊಂಡ್ರು, ಹೆಂಗೆ ತಗೊಂಡ್ರು ಅಂತ. ಈ ಥರ ಒಂದು ತಮ್ಮ ಇಂಪ್ರೆಷನ್ ಅಂದರೆ ನಾವು ಒಂದು ಇದರ ಮೇಲೆ, ಗಾಜಿನ ಮೇಲೆ ಹಿಂಗೆ ತಮ್ಮ ಇಂಪ್ರೆಷನ್ ಹಾಕಿದಾಗ ಅದು ಬರೀ ಕಣ್ಣಿಗೆ ನಮಗೆ ಅಷ್ಟಾಗಿ ಕಾಣದೇ ಇರ್ಬೋದು. ಇವಾಗ ನಾವು ಅಂಗಡಿಗಳಲ್ಲಿ ಮತ್ತು ಬೇರೆ ಬೇರೆ ಈ ಗೃಹ ಮನೆಗಳಲ್ಲಿ ಕಳ್ಳತನ ಆಯಿತು ಅಂದರೆ ತಮ್ಮ ಇಂಪ್ರೆಷನ್ ಪಡ್ಕೊಳ್ತಾರೆ. ಅದು ಎಷ್ಟು ಈಸಿಯಾಗಿ ಪಡ್ಕೊಳ್ತಾರೆ ಅಂದರೆ, ಒಂದು ಪೌಡ್ರು ಬರ್ತದೆ, ಒಂದು ಇದು ಬರ್ತದೆ, ಅದನ್ನ ಇದ್ರ ಮೇಲೆ ಸಿಂಪಡಣೆ ಮಾಡ್ತಾರೆ. ತಕ್ಷಣ ಅದ್ರ ಮೇಲೆ ತಮ್ಮ ಇಂಪ್ರೆಷನ್ನು, ಕೈ ಇಂಪ್ರೆಷನ್ನು ಎಲ್ಲ ಬೀಳ್ತದೆ. ಆ ಇಂಪ್ರೆಷನ್ನ ತಗೊಂಡು ಅದನ್ನು ಸ್ಟಿಕ್ಕರಿಂಗ್ ಮಾಡಿ, ಅದನ್ನು ಫೋಟೋ ತೆಗೆದು ಜೆರಾಕ್ಸ್ ಮಾಡಿ, ಸ್ಕ್ಯಾನ್ ಮಾಡಿ, ಅದರಿಗೆ ಸಂಬಂಧಪಟ್ಟ ರಾಸಾಯನಿಕ ವಸ್ತುಗಳಂತ ಬರ್ತದೆ. ಅದು ನಾನು ದಯವಿಟ್ಟು ಕೂಡ ನಾನು ಇಲ್ಲಿ ಹೇಳಲ್ಲ ಯಾವುದು. ಆ ರಾಸಾಯನಿಕ ವಸ್ತುಗಳು ಕೆಲವೊಂದು ಮೆಡಿಕಲ್ ಪ್ರಯೋಗವಾಗಿ ಅದನ್ನು ಅಚ್ಚುಗಳನ್ನ ತಗೊಳ್ಳು, ಹಲ್ಲುಗಳನ್ನ ಅಚ್ಚುಗಳು ತಗೊಳ್ಕೊಂಡು ಉಪಯೋಗಿಸ್ತಾರೆ. ಅಂಥದ್ರಲ್ಲಿ ಈ ಮೋಸ ಮಾಡುವ ಒಂದು ದಂಧೆಗೆ ಉಪಯೋಗಿಸ್ತಾರೆ ಅಂತಂದರೆ, ಇಂಥ ಜನಗಳು ಈ ರೀತಿ ದುಡ್ಡು ಕೊಟ್ಟರೆ ಏನೆಲ್ಲ ಮಾಡೋಕ್ಕೆ ಸಹಾಯ. ಅವನು ಸತ್ತವನು ಇವತ್ತು ಬದುಕು ಕೊಡ್ತಾರೆ ಒಂದು, ಜೊತೆಗೆ ಸತ್ತ ಹೆಸರಿನಲ್ಲಿ ಆಸ್ತಿಯನ್ನು ಕಬಳಿಕೆ ಆಗ್ತದೆ. ಜೊತೆಗೆ ನಿಮ್ಮ ಬ್ಯಾಂಕ್ನಲ್ಲಿದ್ದಂಥ ಒಂದು ತಮ್ಮ ಇಂಪ್ರೆಷನ್ ಕೊಟ್ಟರೆ ಸಾಕು, ಬ್ಯಾಂಕ್ನಲ್ಲಿದ್ದಂಥ ಅಕೌಂಟ್ಗಳು ಖಾಲಿ ಆಗ್ತದೆ, ಅಕೌಂಟಲ್ಲಿ ದುಡ್ಡುಗಳ ಭಯ ಆಗ್ತದೆ. ಇವೆಲ್ಲ ನಾವು ಹಿಂದೆ ಎಲ್ಲ ಕೇಳಿದ್ದೀವಿ, ನೋಡಿದ್ದೀವಿ.
ಈ ಥರ ಎಲ್ಲ ಒಂದು ದೊಡ್ಡ ದೊಡ್ಡ ಫ್ರಾಡ್ಗಳು, ವಂಚನೆಗಳು ನಡೀತಿರುವಾಗ ಈ ರೀತಿಯ ಒಂದು ವಂಚನೆ ಬಯಲ ಪ್ರಕರಣ ಏನಿದೆ ಟಿವಿಯಲ್ಲಿ ಬಂದದ್ದು ನೋಡಿದ್ರೆ, ಯಾವ ಟಿವಿಯವರು ಯಾಕೆ ಈ ಥರ ಪ್ರಯತ್ನ ಪಡ್ತಾ ಇಲ್ಲ ಅನ್ನೋದು ಜನಸಾಮಾನ್ಯರಲ್ಲಿ ಒಂದು ಸಂದೇಹ ಉಂಟಾಗುತ್ತೆ. ನಿಜವಾಗ್ಲೂ ಹೌದು, ಬರೀ ಬರೀ ಕೂತಿ ಕೂತಿ ಮಾತಾಡೋದಲ್ಲ. ಕೆಲವೊಂದು ಜರ್ನಲಿಸಮ್ಮು ರಾಜಕೀಯ ವ್ಯಕ್ತಿಗಳಿಗೆ ಮಾತಾಡ್ತಾರೆ ಒಬ್ಬರು.
ವೀಕ್ಷಕರೇ, ನಾವು ಇಲ್ಲಿ ನೋಡ್ಬೋದು, ಒಂದು ಪೆನ್ಸಿಲ್ ತಗೊಂಡು ಈ ಥರ ಮಸಿ ಮಾಡಿಬಿಟ್ಟು ಗಂಟು ಹಚ್ಚುತ್ತಾರೆ, ತಮ್ಮ ಬೆರಳಚ್ಚನ್ನು ಹಚ್ಚುತ್ತಾರೆ. ಹೊರತು ಅದು ಈ ಥರ ಮಾಡೋದು ಕಾನೂನಿನ ಅಪರಾಧ ಆಗುತ್ತೆ. ದಯವಿಟ್ಟು ಯಾರು ಇದನ್ನು ಮಾಡೋಕ್ಕೆ ಹೋಗಬೇಡಿ. ಇದನ್ನು ನೋಡಿ ಅಷ್ಟೇ. ನೋಡಿ, ಇದು ಹೇಗೆ ಓಪನ್ ಆಯಿತು ಅನ್ನೋದು ಇಲ್ಲಿ ಬೆರಳಚ್ಚು ಓಪನ್ ಆಯಿತು ಅನ್ನೋದು ಇಲ್ಲಿ ನಾವು ನೋಡ್ಬೋದಾಗಿದೆ. ಬೆರಳಚ್ಚು ಈ ಥರ ಮಿಸ್ಯೂಸ್ ಆಗ್ತಾ ಇದೆ ಅನ್ನೋದು ಇದು ದೊಡ್ಡದಾದಂಥ ಆಘಾತಕರ ಸಂಗತಿಯಾಗಿದೆ ಹೇಳ್ತಾ ಇದನ್ನು ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಜೊತೆಗೆ ನಾನು ಏನು ಹೇಳ್ತೀನಿ ಅಂತ ಕೇಳ್ಕೊಳ್ಳಿ.
ಅದೇ ರೀತಿ ಅದೇ ಚಾನಲ್ ಅವರು ಯಾಕೆ ಇನ್ವೆಸ್ಟಿಗೇಷನ್ಗಳು ಬೇರೆ ಬೇರೆ, ಈವನ್ ಲಂಚ ಬೇರೆ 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 ಇಲಾಖೆಗಳಲ್ಲಿ ಎಲ್ಲೆಲ್ಲ, ಈವನ್ ಡ್ರಗ್, ಪ್ರಮುಖವಾಗಿ ಹೇಳಬೇಕಾದ್ರೆ ಡ್ರಗ್ ಡಿಪಾರ್ಟ್ಮೆಂಟು. ಯಾಕೆಂದರೆ ವೈದ್ಯೋ ನಾರಾಯಣ ಅಂತ ನಾವೇ ಹೇಳ್ತೀವಿ. ಈ ಕಡೆ ಒಂದು ಡಿಪಾರ್ಟ್ಮೆಂಟ್ಗಳಲ್ಲಿ ಈ ಮೊದಲು ಇದು ಔಷಧಿಗಳಲ್ಲಿ ಈಗ ನಕಲಿ ಔಷಧಿಗಳು ಸಿಗ್ತಾ ಇದೆ. ಇದನ್ನು ಕಂಡುಹಿಡಿಬೇಕು. ಈ ಥರ ಒಂದು ಜರ್ನಲಿಸಮ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಆದ್ಬಿಟ್ಟು ಈಗ ಇವತ್ತು ದಿವಸ ನಮ್ಮ ಇದಕ್ಕೆ ನಮ್ಮ ಒಂದು ವೈಯಕ್ತಿಕ ಖಾಸಗಿ ವ್ಯವಹಾರಕ್ಕೆ ಕುತ್ತು ಬರ್ತಾ ಇದೆ, ಜರ್ನಲಿಸಮ್ ಕುತ್ತು ಬರ್ತಾ ಇದೆ. ಈ ಥರ ಒಂದು ಕುಕೃತ್ಯ ನಡೀತಾ ಇದೆ ಅಂದರೆ ಎಲ್ಲರೂ ಏನು ನಾವು ಅನ್ಕೋಬೇಕು, ನಾವು ಯಾವ ಯುಗದಲ್ಲಿದ್ದೀವಿ? ಒಂದು ಭಯೋತ್ಪಾದನೆಯನ್ನು ನಾವು ಫೇಸ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆ ಈ ಥರ ಮೋಸದ ಜಾಲದಿಂದ ನಾವು ಹೇಗಪ್ಪ ಪಾರಾಗಬೇಕು? ಹೇಗೆ ನಾವು ನ್ಯಾಯವನ್ನು ಕೊಟ್ಟು? ಈಗ ಒಂದು ತಮ್ಮ ಇಂಪ್ರೆಷನ್ನಿಂದ ನಾನು ಆಗಲೇ ಹೇಳಿದಾಗೆ ತಮ್ಮ ಇಂಪ್ರೆಷನ್ ಕಳ್ತನ ಮಾಡಿದರೆ ಅದು ಫಿಂಗರ್ ಪ್ರಿಂಟ್ಸ್ ಮ್ಯಾಚ್ ಆದರೆ ಅದರಲ್ಲಿ ಕೊಲೆ ಕೇಸು, ಸಂಬಂಧಪಟ್ಟ ಮರ್ಡರ್ ಕೇಸ್ಗಳು ಏನೇ ಆಗಿರ್ಬೋದು ಪ್ರೂವ್ ಆಗ್ತವೆ. ಈ ರೀತಿಯ ಒಂದು ತಮ್ಮ ಇಂಪ್ರೆಷನ್ಗಳು ಕೊಟ್ಟಾಗ ಅದು ಏನಾಗ್ಬೋದು? ಅದು ಲೆಕ್ಕಾಚಾರವಾಗಿ ನೀವು ಇನ್ನೊಂದು ವಿಷಯ ಹೇಳಬೇಕಂದ್ರೆ, ನಾವು ಈ ಪಡಿತರ ಅಂಗಡಿಗೆ ಹೋಗ್ತೀವಿ. ಪಡಿತರ ಅಂಗಡಿಗೆ ಹೋದರೆ ಒಮ್ಮೊಮ್ಮೆ ನಾವು ಕೇಳ್ಬೋದ್ರೆ, ರೀ ನಿಮ್ಮದು ರೇಷನ್ ತೊಗೊಂಡಿದ್ದಾರೆ ನಿಮ್ಮ ಮನೇಲಿ ಯಾರೋ ಅಂತ ಒಬ್ಬರು ಹೇಳ್ತಾರೆ. ನಾನು ನೋಡಿದ್ದೀನಿ, ಕರ್ನಾಟಕ ನೋಡಿದ್ದೀನಿ, ರೇಷನ್ ತೊಗೊಂಬಿಟ್ಟಿದ್ದಾರೆ ನಿಮ್ಮಲ್ಲಿ ಯಾರೋ. ಇನ್ನೊಬ್ಬರು ಬಂದು ಕಾಯ್ತಾ ಇರ್ತಾರೆ ಅವ್ರ ಮನೆ ರೇಷನ್ ಕಾರ್ಡ್ ತೊಗೊಂಡು. ಈ ಥರ ವ್ಯವಸ್ಥೆ ಆಗುತ್ತೆ. ಜೊತೆಗೆ ಅದಷ್ಟಲ್ಲ, ಅದಕ್ಕೆ ವಿರುದ್ಧವಾಗಿ ಏನಾಗುತ್ತೆ, ಒಂದು ವಯಸ್ಸಾದಂಥ ವ್ಯಕ್ತಿಗಳು ಬಂದಾಗ ಆ ತಮ್ಮ ಇಂಪ್ರೆಷನ್ ಕೊಡ್ತಾರೆ. ತಮ್ಮ ಇಂಪ್ರೆಷನ್ ಕೊಟ್ಟಾಗ ತಮ್ಮ ಇಂಪ್ರೆಷನ್ನೇ ಬೀಳಲ್ಲ. ಇದು ಯಾಕೆ? ಇದು ನಾವು ಯಾವ ಪ್ರಗತಿಯಲ್ಲಿದ್ದೀವಿ? ತಮ್ಮ ಇಂಪ್ರೆಷನ್ನೇ ತೊಗೊಳ್ಳಲ್ಲ, ನಿಮ್ಮದು ತಮ್ಮ ಇಂಪ್ರೆಷನ್ ಬೀಳ್ತಾ ಇಲ್ಲ ಕಣ್ರಿ ಅಂತ ಹೇಳ್ತಾರೆ. ಒಂದು ಕಡೆ ಈ ಥರ ತಗೊಂಡಿದ್ದಾರೆ ಅಂತ ಹೇಳೋದು, ಇನ್ನೊಂದು ತಮ್ಮ ಇಂಪ್ರೆಷನ್ನೇ ಬೀಳ್ತಾ ಇಲ್ಲ ಅಂತ ಹೇಳೋದು. ಆ್ಯಕ್ಚುಲಿ ನಾನು ಒಂದು ಅಜ್ಜಿಗೆ ಹೋಗಿ ನಾನು ಟೆಸ್ಟ್ ಮಾಡಿದೆ, ಇದು ಇಂಕ್ ಪ್ಯಾಡ್ ಹಾಕೊಂಡು, ಅದರಲ್ಲಿ ತಮ್ಮ ಇಂಪ್ರೆಷನ್ ಕ್ಲೀನಾಗಿ ಕಾಣ್ತಾ ಇದೆ.
ಅದಕ್ಕೆ ನಾನು ಅದು ಮತ್ತೆ ಆಧಾರ್ ಕಾರ್ಡ್ಗೆ ಹೋಗ್ಬಿಟ್ಟು ಅಪ್ಡೇಟ್ ಮಾಡಿ, ಅದು ತಿರ್ಗಿ ಅಪ್ಡೇಟ್ ಮಾಡಿಸಿ ಇನ್ನೂ 2 ವರ್ಷ ಇಟ್ಟಕ್ಕೆ ಒಂದು ವರ್ಷನೂ ಆಗಿಲ್ಲ, ಮತ್ತು ತಮ್ಮ ಇಂಪ್ರೆಷನ್ ಸರಿಗೆ ಬರ್ತಾ ಇಲ್ಲ ಅಂತ ಒಂದು ಕಂಪ್ಲೇಂಟ್ ಬರ್ತಾ ಇದೆ. ಯಾವುದು? ಆಹಾರ ಇಲಾಖೆದು. ಇದಕ್ಕೆ ಇವರಿಗೆ ಯಾವುದೇ ರೀತಿ ಪರಿಹಾರ? ತಮ್ಮ ಇಂಪ್ರೆಷನ್ ಸಂಬಂಧಪಟ್ಟಂತೆ ಯಾವ ರೀತಿ ಏನಾದ್ರು ಮೋಸ ಆಗ್ತಾ ಇದೆಯಾ? ಅದರಲ್ಲೂ ಫಿಂಗರ್ ಪ್ರಿಂಟ್ಸ್ಗೂ ಈಗೇನಪ್ಪ ಅಂದರೆ, ನಾವು ಒಂದು ಆಗಾಗಲೇ ಹೇಳಿದಂತೆ ರೇಷನ್ ಕಾರ್ಡ್ಗೆ ಹೋಗ್ತದೆ, ಕೆಲವರು ಹೋಗ್ತಾರೆ, ಕೆಲವರು ಅಂಗಡಿಗಳು ನೋಡಿದ್ದೀನಿ ನಾನು, ನಿಮ್ಮ ರೇಷನ್ ಯಾರೋ ತೊಗೊಂಬಿಟ್ಟಿದ್ದಾರೆ ನೋಡಿ ಸರ್ ಅಂದ್ರೆ. ಇದು ಯಾವ ಥರ ಅಂತ ನೋಡಿದಾಗ ತಮ್ಮ ಇಂಪ್ರೆಷನ್ ಡೂಪ್ಲಿಕೇಟ್ ಆಗ್ತಾ ಇದೆ ಅಂತ ಒಂದು ಈಗ ನಿನ್ನೆ ಮೊನ್ನೆಯಿಂದ ಒಂದು ಪ್ರಚಲಿತ ವಿದ್ಯಮಾನವಾಗಿದೆ. ತಮ್ಮ ಇಂಪ್ರೆಷನ್ ಏನೆಲ್ಲ ದುರುಪಯೋಗ ಆಗ್ತಾ ಇದೆ, ನಿಮ್ಮ ಅಕೌಂಟ್ಗೆ ಯಾವ ಥರ ಕನ್ನ ಆಗ್ತದೆ, ನಿಮ್ಮ ಫೋನ್ ಲಾಕ್ ಮಾಡ್ಬೇಕಾ ತಮ್ಮ ಇಂಪ್ರೆಷನ್ ಕೊಡಬೇಕಾಗತ್ತೆ. ಜೊತೆಗೆ ಬೇರೆ ಬೇರೆ ಬ್ಯಾಂಕ್ ಅಕೌಂಟ್ಗೆ ಕೆಲವು ನೇರವಾಗಿ ಏನು ಮಾಡಿದ್ರೆ ತಮ್ಮ ಇಂಪ್ರೆಷನ್ ಕೊಡ್ತಾರೆ. ಇದು ಡೂಪ್ಲಿಕೇಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಒಂದು ವಿಚಾರ ಸವಿಸ್ತಾರವಾಗಿದೆ, ದಯವಿಟ್ಟು ನೋಡ್ತಾ ಇರಿ. ತಮ್ಮ ಇಂಪ್ರೆಷನ್ ಬಗ್ಗೆ ಒಂದು ವಿಷಯ ಇನ್ನೊಂದು ಮನೆಗಳಲ್ಲಿ ಹೋಗ್ಬೇಕಾದಂದರೆ, ಇದು ಕಾನೂನುವಾಗಿ ನಾವು ತಮ್ಮ ಇಂಪ್ರೆಷನ್ ಯಾವಾಗ ನಾವು ಇದರಲ್ಲಿಗೆ ಕೊಡ್ತೀವೋ, ಮಿಷಿನಲ್ಲಿ ಕೊಡ್ತೀವೋ, ಅದು ನಮ್ಮ ದೇಹದ ಒಂದು ಹೀಟು ಮತ್ತು ದೇಹದ ಒಂದು ರಕ್ತ ಇವೆಲ್ಲ ನೋಡಿ ಅದು ತಮ್ಮ ಇಂಪ್ರೆಷನ್ ಬೀಳ್ತದೆ ಅಂತ ಹೇಳ್ತಾರೆ. ಅದಕ್ಕಾಗಿ ಕೆಲವೊಂದು ವೇಳೆ ಇದು ತಮ್ಮ ಇಂಪ್ರೆಷನ್ ಪ್ರೂವ್ ಮಾಡುವಾಗ ಕೆಲವು ಕೋರ್ಟ್ಗಳಲ್ಲಿ ಇದು ಸುಳ್ಳು ಅಂತ ಫೊರೆನ್ಸಿಕ್ ಫಾರ್ಮಸಿಯವರು, ಫೊರೆನ್ಸಿಕ್ ಎಕ್ಸ್ಪರ್ಟರು ಹೇಳ್ತಾರೆ. ಇದು ಯಾಕಪ್ಪ ಅಂತ ಅಂದರೆ, ಕೆಲವರು ಏನು ಮಾಡ್ತಾರೆ, ನಾನು ಈಗಲೇ ಹೇಳಿದ, ಕೆಲವರು ಹಿಂದೆ ಕೆಲವರು ಮೋಸ ಮಾಡುವಾಗ ಆಸ್ತಿಯನ್ನು ಬರ್ಸ್ಕೊಳ್ಳುವಾಗ ತಮ್ಮ ಇಂಪ್ರೆಷನ್ನ ಡೆಡ್ ಬಾಡಿ ಇದ್ದರೆ ಹಾಕೊಳ್ತಾ ಇದ್ರು ಅಂತ. ಆ ಥರ ಡೆಡ್ ಬಾಡಿದೇ ಒಂದು ರೀತಿ ತಮ್ಮ ಇಂಪ್ರೆಷನ್ ಬರ್ತದೆ. ಮತ್ತು ನಾರ್ಮಲ್ ಆಗಿರೋರು ತಮ್ಮ ಇಂಪ್ರೆಷನ್ ಬರುವಾಗ ಇದೆಲ್ಲ ಇಟ್ಕೊಂಡು ಇಷ್ಟು ಆಧುನಿಕವಾಗಿ ಇದ್ದರೂ ಕೂಡ ಈ ಥರ ನಡೀತಾ ಇದೆ ಅಂತ ಅಂದರೆ, ಇದು ನಾವು ಈ ವಂಚನೆಯನ್ನು ಯಾವ ರೀತಿ ನೋಡಬೇಕಾಗಿದೆ, ಪೊಲೀಸ್ನವರು ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನೋದು ಈ ಮುಂದಿನ ಒಂದು ಪ್ರಶ್ನೆ ಆಗಿದೆ ವೀಕ್ಷಕರು. ಸರ್ಕಾರಿ ಇಲಾಖೆಗೆ ಸಂಬಂಧಪಟ್ಟಂತೆ ಅಲ್ಲೇ ಯಾವುದೋ ಒಂದು ಊರಲ್ಲಿ ನಡೀತಾ ಇದೆ ಈ ತಮ್ಮ ಇಂಪ್ರೆಷನ್ನು ಅನ್ನೋದ್ರ ಬಗ್ಗೆ ಈ ಸರ್ಕಾರ ಏನು ಮಾಡ್ತಾ ಇದೆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಏನು ಮಾಡ್ತಾ ಇದ್ದಾರೆ? ದಯವಿಟ್ಟು ಪೊಲೀಸ್ ಇಲಾಖೆಯವರು ಈ ಬಗ್ಗೆ ಒಂದು ನಿಗಾ ಇಡಬೇಕು. ಅದಷ್ಟೇ ಅಲ್ಲ, ಈ ರೀತಿ ಒಂದು ಪ್ರಯತ್ನಗಳಿದ್ದಾರೆ, ಯಾರು ಈ ಥರ ಒಂದು ಕ್ರೈಮನ್ನು ಮಾಡ್ತಾ ಇದ್ದಾರೆ ಅವ್ರು ಕೂಡಲೇ ಅವ್ರು ಕಾನೂನು ಕ್ರಮ ಕೈಗೊಳ್ಳಬೇಕು. ಈಗ ಈ ತಮ್ಮ ಇಂಪ್ರೆಷನ್ ಸಂಬಂಧಪಟ್ಟಿದ್ದು ಈ ಥರ ಒಂದು ಕೆಮಿಕಲ್ ಹಾಕಿ ಈ ಇಷ್ಟು ದುಡ್ಡು ಮಾಡೋದಕ್ಕೆಲ್ಲ ಏನೇನು ಪ್ಲ್ಯಾನ್ ಮಾಡ್ಕೋಬೇಕು ಅವೆಲ್ಲ ಪ್ಲ್ಯಾನ್ ಮಾಡ್ತಾರೆ. ಇವಾಗ ನಾವೇ ಪತ್ರಕರ್ತರಾಗಿ, ಸರ್ ನಮ್ಮದು ID card ಇದೆ, ನಾವು ಪತ್ರಕರ್ತರಿಗೆಲ್ಲ ಪ್ರೂಫ್ ಇದೆ, ಎಲ್ಲ ಇದು ಅಂದ್ರೆ ನಮ್ಮ ಈ ಇವ್ರಿಗೆ ಬಾಡಿಗೆ ಎದುರ್ಕೋತಾರೆ. ಅಂಥದ್ರಲ್ಲಿ ಅಷ್ಟು ಧೈರ್ಯವಾಗಿ ಇವ್ರುಗಳು ಯಾರುಗಳು ರಬ್ಬರ್ ಸ್ಟ್ಯಾಂಪ್ಗಳಲ್ಲಿ ಒಂದು ಕೆಮಿಕಲ್ನ ಜೆಲ್ಗಳನ್ನ ಬಳಸಿ ಈ ತಮ್ಮ ಇಂಪ್ರೆಷನ್ ಮಾಡ್ತಾ ಇದ್ದಾರೆ ಅಂದರೆ ನಾವು ಯಾವ ಯುಗದಲ್ಲಿದ್ದೇವೆ, ಎಲ್ಲಿ ಹೋಗ್ತಾ ಇದ್ದೇವೆ ಅನ್ನೋದು ಒಂದು ಭಯ ಆಗುತ್ತೆ. ಇದು ಒಂದು ರೀತಿಯಲ್ಲಿ ಟೆರರಿಸಮ್ ಕ್ಷೇತ್ರದಲ್ಲಿ ನಾವು ಆಗಲೇ ಈ ಹಿಂದೆ ಎಲ್ಲ ಮಾತಾಡಿದಾಗ ಓ ಎಷ್ಟು ಭಯ ಆಗ್ತದೆ ನೋಡಪ್ಪ. ಈ ಟೆರರಿಸಮ್ ಕ್ಷೇತ್ರದಲ್ಲಿ ಇವತ್ತು ದಿವಸ ಯಾವ ರೀತಿ ಅಂತಂದರೆ, ಒಂದು ಬಾಂಬು, ಯಾವುದೋ ಒಂದು ಬಾಂಬು ಹಾಕಿದ್ರೆ ಸಾಕು, ಯಾವುದೋ ಅಂತ ಅಲ್ಲ, ವ್ಯಾಕ್ಯೂಮ್ ಬಾಂಬ್ ಅಂತ ಹೇಳ್ತಾರೆ. ಅದು ಆಕ್ಸಿಜನ್ನ ಇದರೊಳಗೆ ವಾತಾವರಣದಲ್ಲಿ ಇರುವಂಥ ಆಕ್ಸಿಜನ್ನ ಉಪಯೋಗಿಸ್ಕೊಂಡು ಬೆಂಕಿ ಜ್ವಾಲೆನೇ ಹತ್ಬಿಟ್ಟು ಅಲ್ಲಿದ್ದಂಥ ಮನುಷ್ಯರುಗಳೇ ಈಗ ಇದಾಗ್ಬಿಡ್ತಾರೆ.
ಕುರುಹುಗಳೇ ಸಿಗುವುದಿಲ್ಲ ಮನುಷ್ಯರು. ಅಂಥ ಒಂದು ಅತ್ಯಾಧುನಿಕದಲ್ಲಿ ನಾವು ಇರುವಾಗ ಈ ಥರ ಒಂದು ಕುಕೃತ್ಯಗಳು ನಡೀತಾ ಇದೆ ಅಂತಂದರೆ ಇದು ನಾವು ಏನನ್ಬೇಕು? ಪೊಲೀಸ್ ಇಲಾಖೆಗೆ ಗೊತ್ತಾಗದೇ ಇರೋದು ಪತ್ರಕರ್ತರಿಗೆ ಹೇಗೆ ಗೊತ್ತಾಗುತ್ತೆ? ಅದಕ್ಕೆ ಒಂದು ಗಾದೆನೇ ಕೂಡ ಇದೆ. ಏನಂತ ಹೇಳಿದೆ, ಒಂದು ಗಾದೆ ಏನಪ್ಪ ಅಂದರೆ ಅದು ಭಾಳ ತುಂಬ ಚೆನ್ನಾಗಿದೆ. ಈ ಗಾದೆ ಏನಪ್ಪ ಅಂದರೆ, ರವಿ ಕಾಣಿದ್ದನ್ನು ಕವಿ ಕಂಡ, ಕವಿ ಕಾಣಿದ್ದನ್ನು ಪತ್ರಕರ್ತ ಕಂಡ ಅಂತ ಈ ಥರ ಒಂದು ಈ ನಾಣ್ಣುಡಿ ಅನ್ನೋದು ಬೆಳ್ಕೊಂಡು ಬಂದ್ಬಿಟ್ಟಿದೆ. ಇಷ್ಟೊಂದು ನಾಣ್ಣುಡಿ ಬೆಳ್ಕೊಂಡು ಬಂದಾಗ ಪೊಲೀಸ್ನವ್ರಿಗೆ ಈ ಥರ ಒಂದು ವಾಸನೆ, ಪೊಲೀಸ್ ವಾಸನೆ, ಪೊಲೀಸ್ ವಾಸನೆ, ಇದೆಲ್ಲ ಕ್ರೈಮ್ ಕಂಡುಹಿಡಿಕೆ ಪೊಲೀಸ್ ವಾಸನೆ ತುಂಬ ಚೆನ್ನಾಗಿರ್ತದೆ ಅಂತಾರಲ್ಲ, ಯಾಕೆ ಈ ಪೊಲೀಸ್ನವರು ಇದುವರೆಗೂ ಈ ತಮ್ಮ ಇಂಪ್ರೆಷನ್ ಸಂಬಂಧಪಟ್ಟದ್ದು ಯಾಕೆ ಅವ್ರ ಗಮನಕ್ಕೆ ಬಂದಿಲ್ಲ ಅನ್ನೋದೇ ಒಂದು ಕ್ವಶನ್ ಮಾರ್ಕ್ ಆಗಿರ್ತದೆ. ಈ ತಮ್ಮ ಇಂಪ್ರೆಷನ್ ಅದು ಕಾನೂನು ಬಾಹಿರವಾಗಿ ಎಲ್ಲಿ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಅದು ಪೊಲೀಸರಿಗೆ ಅಲ್ಲಿ ಹೋಗಿ ರೈಡ್ ಮಾಡಿ ದಾಳಿ ನಡೆಸಿ ಅವರಿಗೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಈ ವಿಡಿಯೋನ ಹೇಳಿ ನಾನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.